ಮಾಜಿ ಸಚಿವ ರಾಜಣ್ಣ ನಿವಾಸದಲ್ಲಿ ಇವತ್ತು ಔತಣಕೂಟ ಅರೇಂಜ್ ಮಾಡ್ಕೊಂಡಿದ್ದಾರೆ. ರಾಜಣ್ಣ ಔತಣಕೂಟಕ್ಕೆ ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಆಹ್ವಾನ ಇದೆ. ಕುತೂಹಲ ಮೂಡಿಸ್ತಾ ಇದೆ ರಾಜಣ್ಣ ನಿವಾಸದ ಈ ಡಿನ್ನರ್ ಮೀಟಿಂಗ್. ಡಿನ್ನರ್ ಮೀಟಿಂಗ್ ಮೂಲಕ ಸಿಎಂ ಆಪ್ತ ಬಣದ ಶಕ್ತಿ ಪ್ರದರ್ಶನನ ಇದು ಅನ್ನೋದು ಪ್ರಶ್ನೆ. ಇದೇ ಹದಿನೈದರಂದು ದೆಹಲಿ ಪ್ರವಾಸಕ್ಕೆ ತೆರಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಹೈಕಮಾಂಡ್ ಭೇಟಿಗೂ ಮುನ್ನ ನಡೀತಾ ಇರುವ ಡಿನ್ನರ್ ಮೀಟಿಂಗ್, ಆಪ್ತರ ಡಿನ್ನರ್ ಮೀಟಿಂಗ್ ಮೂಲಕ ಹೈಕಮಾಂಡ್ಗೆ ಸಂದೇಶ ರವಾನೆ ಆಗತ್ತಾ? ಹಾಗಾದ್ರೆ ಕಾಂಗ್ರೆಸ್ ವಲಯದಲ್ಲಿ ಪವರ್ ಶೇರಿಂಗ್, ಸಂಪುಟ ಪುನಾರಚನೆ ಬಗ್ಗೆ ಚರ್ಚೆ. ಈ ನಡುವೆ ಹೈಕಮಾಂಡ್ ನಾಯಕರ ಆಪ್ತರ ಭೇಟಿ ಆಗ್ತಾ ಇರುವ DK Shivakumar ಈ ಬೆಳವಣಿಗೆ ಬೆನ್ನಲ್ಲೇ ಡಿನ್ನರ್ ಮೀಟಿಂಗ್ ಮೂಲಕ ಸಂದೇಶ ಏನಾದ್ರು ರವಾನೆ ಮಾಡ್ತಾ ಇದ್ದಾರಾ ಅನ್ನೋದು ಪ್ರಶ್ನೆ. K N Rajanna dinner ಮೀಟಿಂಗ್ನತ್ತ ಕುತೂಹಲ ಹೆಚ್ಚಾಗ್ತಾ ಇದೆ. ಏನಕ್ಕಪ್ಪ ಈ ಡಿನ್ನರ್ ಮೀಟಿಂಗ್ ಅಂತ. ಕೆಲವು ತಿಂಗಳ ಹಿಂದೆ ಏನ್ ಬೆಳವಣಿಗೆ ಆಗಿತ್ತು ಅನ್ನೋದು ಒಂದ್ಸತಿ ರೀಕಾಲ್ ಮಾಡ್ಕೋಬಿಡೋಣ. ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅನ್ನೋದೊಂದು ಕಿಡಿ ಹೊತ್ತಿಸಿತ್ತು ಇದೇ ರಾಜಣ್ಣ. ಮಾಧ್ಯಮಗಳಿಗಾಗ್ಲಿ ಅಥವಾ ಬೇರೆಯವರಿಗಾಗ್ಲಿ ಕಾಂಗ್ರೆಸ್ನಲ್ಲಿ ನವೆಂಬರಲ್ಲಿ ಏನೋ ದೊಡ್ಡದಾಗಿ ನಡೆಯುತ್ತೆ ಅಂತ ಗೊತ್ತಾಗೋದಕ್ಕೆ ಅಥವಾ ಆ ನಿಟ್ಟಿನಲ್ಲಿ ಮಾತುಗಳು ಬರೋದಕ್ಕೆ ಕಾರಣ ಇದೇ ರಾಜಣ್ಣ. ರಾಜಣ್ಣ ಹತ್ತಿದಂತ ಒಂದು ಕಿಡಿ ಇವತ್ತು ಜ್ವಾಲೆಯಾಗಿ ಧಗಧಗಿಸ್ತಾ ಇದೆ. ಅದಾದ ನಂತರ ಹೈಕಮಾಂಡ್ ವಿರುದ್ಧವೇ ಮಾತನಾಡಿದ್ದು ರಾಜಣ್ಣ ಅವರನ್ನ ಪಕ್ಷದಿಂದ ಹೊರಗಿಡುವಂತೆ ಮಾಡಿತ್ತು. ಅದೇ ರಾಜಣ್ಣ ಇವತ್ತು ಡಿನ್ನರ್ ಮೀಟಿಂಗ್ ಅನ್ನ ಮಾಡ್ತಾ ಇರೋದು, ಡಿನ್ನರ್ ಅನ್ನ ಅರೇಂಜ್ ಮಾಡ್ಕೊಂಡಿರೋದು. ಅದಕ್ಕೆ ಯಾರೆಲ್ಲ ಭಾಗಿಯಾಗ್ತಾರೆ ಅನ್ನೋದು ಪ್ರಶ್ನೆ, ಭಾಗಿಯಾದ ನಂತರ ಏನ್ ಮೆಸೇಜ್ ಪಾಸ್ ಆಗುತ್ತೆ ಅನ್ನೋದು ಕೂಡ ಪ್ರಶ್ನೆ. ಈ ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಆ ಕ್ರಾಂತಿ ನಡೆಯುತ್ತೆ ನವೆಂಬರ್ನಲ್ಲಿ ಅಂತ ಹೇಳಿದ್ದು ರಾಜಣ್ಣ ಅವ್ರ ನಿವಾಸದಲ್ಲಿ ಇವತ್ತೊಂದು ಡಿನ್ನರ್ ಇದೆ. ಈ ಡಿನ್ನರ್ನಲ್ಲಿ ಯಾರೆಲ್ಲ ಭಾಗಿಯಾಗಲಿದ್ದಾರೆ? ಸಿಎಂಗೆ ಆಹ್ವಾನ ಇದೆ, ಬಟ್ ಸಿಎಂ ಹೋಗ್ತಾರಾ? ಏನೆಲ್ಲ ಆಗಬಹುದು ಅಂತ?
ಇವತ್ತು ಮಾಜಿ ಸಚಿವ kn rajanna ಅವರ ನಿವಾಸದಲ್ಲಿ ಡಿನ್ನರ್ ಮೀಟಿಂಗು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈಗಾಗಲೇ ಸಿಎಂ ಬಣದ ಆಪ್ತ ಸಚಿವರಿಂದ ಲಂಚ್ ಮೀಟಿಂಗ್ ಎಲ್ಲವೂ, ಡಿನ್ನರ್ ಮೀಟಿಂಗ್ ಎಲ್ಲವೂ ಆಗಿದೆ. ಈಗ kn rajanna ಒಂದು ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ಮಾಡ್ತಾ ಇರೋದು, ಅದು ಸಿಎಂಗೆ ಆಹ್ವಾನವನ್ನು ಕೊಟ್ಟಿರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ ಇವತ್ತು ತುಮಕೂರಿನ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿರುವಂತಹ ಸಿಎಂ ಕಾರ್ಯಕ್ರಮದ ಬಳಿಕ ಸಚಿವ ರಾಜಣ್ಣನವರ, ಮಾಜಿ ಸಚಿವ ರಾಜಣ್ಣನವರನ್ನ ಭೇಟಿ ಆಗ್ತಾ ಇದ್ದಾರೆ. ಭೇಟಿ ಆಗೋದ್ರ ಜೊತೆಗೆ ಒಂದಿಷ್ಟು ಡಿನ್ನರ್ ಹೆಸರಿನ ಮೂಲಕ ಒಂದು ಮಾತುಕತೆಯನ್ನು ನಡೆಸುವ ಸಾಧ್ಯತೆಗಳು ಹೆಚ್ಚಿದೆ. ಯಾಕಂದ್ರೆ ಈಗಾಗ್ಲೇ kn ರಾಜಣ್ಣನವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಲಾಗಿದೆ. ಈ ವಜಾ ಮಾಡಿದ ಬಳಿಕ ಒಂದಿಷ್ಟು ರಾಜಕೀಯ ಬೆಳವಣಿಗೆಗಳು ಕೂಡ ಕಾಂಗ್ರೆಸ್ ವಲಯದಲ್ಲಿ ನಡೀತಾ ಇರುವಂತದ್ದು. ಒಂದು ಪ್ರಮುಖವಾಗಿ ಕೆ ಎನ್ ರಾಜಣ್ಣನವರೇ ಹಾಕಿದಂತ ನವೆಂಬರ್ ಕ್ರಾಂತಿ ಎಂಬ ಹೊಸ ಬಾಂಬು ಯಾವಾಗ ಸ್ಫೋಟ ಆಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತದೆ. ಅದು ಯಾವ ರೀತಿ ಅನ್ನೋದು ಕೂಡ ಇನ್ನೂ ನಿಗೂಢವಾಗಿರುವಂತಿದ್ದು. ಇದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈಗಾಗ್ಲೇ ತೆರೆಮರೆಯ ಕಸರತ್ತು ಮಾಡಿ ಹೈಕಮಾಂಡ್ ನ ನಾಯಕರನ್ನ ಭೇಟಿ ಮಾಡಬೇಕು ಅನ್ನೋದು ಕೆ ಎನ್ ರಾಜಣ್ಣನವರು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಾಗ್ಲೇ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಒಂದಿಷ್ಟು ಆರೋಪಗಳನ್ನಂತ ಮಾಡಿರುವಂತದ್ದು. ಅಂದ್ರೆ ನನ್ನನ್ನ ಸಚಿವ ಸಂಪುಟದಿಂದ ವಜಾ ಮಾಡಿರುವಂತದ್ದು ಮಾಡುವಂತ ಸಮಯದಲ್ಲಿ ಷಡ್ಯಂತ್ರ ಆಗಿದೆ, ಷಡ್ಯಂತ್ರದಿಂದ ನನ್ನನ್ನು ವಜಾ ಮಾಡಿದ್ದಾರೆ, ಎಲ್ಲವನ್ನು ನಾನು ಹೈಕಮಾಂಡ್ ನಾಯಕರ ಮುಂದೆ ಇಡ್ತೀನಿ ಎಂದು ಎಂಬ ಹೇಳಿಕೆಯನ್ನು, ಬಹಿರಂಗ ಹೇಳಿಕೆಯನ್ನ ಮಾಜಿ ಸಚಿವ ಕೆ ಎನ್ ರಾಜಣ್ಣನವರ ಕೊಟ್ಟಿದ್ರು. ಹಾಗಾಗಿ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಒಂದ್ ರೀತಿ ತೆರೆಮರೆಯ ಕಸರತ್ತುಗಳು ನಡೀತಾ ಇದೆ. ಈಗ ಡಿನ್ನರ್ ಮೀಟಿಂಗ್ ಮೂಲಕ ಸಿಎಂ ಸಿದ್ದರಾಮಯ್ಯನವ್ರನ್ನ ಒಂದು ಮನವ ಮತ್ತೆ ಮನವೊಲಿಸೋದಕ್ಕೆ ಜೊತೆಗೆ ಆ ಮತ್ತೆ ಸಚಿವ ಸಂಪುಟ ಸೇರ್ಕೊಳ್ಳೋದಕ್ಕೂ ಕಸರತ್ತು ಮಾಡುವ ಸಾಧ್ಯತೆಗಳಿದೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ರು. ಈ ಮೂಲಕ ಹೈಕಮಾಂಡ್ ನಾಯಕರಿಗೆ ಸಂದೇಶ ರವಾನಿಸೋದಕ್ಕೆ ಆ ಸಿಎಂ ಆಪ್ತ ವಲಯ ಮುಂದಾಗಿದ್ಯಾ, ಕೆ ಎನ್ ರಾಜಣ್ಣನವರು ಮುಂದಾಗ್ ಮುಂದಾಗಿದ್ದಾರಾ ಎಂಬ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗಾಗಲೇ ನವೆಂಬರ್ ಹದಿನೈದು ಅಂದ್ರೆ ಇದೇ ತಿಂಗಳ ಹದಿನೈದನೇ ತಾರೀಕು ಸಿಎಂ ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವ ಸಾಧ್ಯತೆ ಇದೆ. ಆ ಭೇಟಿಯಾಗುವಂತ ಸಮಯದಲ್ಲಿ ಕ್ಯಾಬಿನೆಟ್ ರೀಶಫಲ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾತುಕತೆಗಳು ನಡೆಸುವ ಸಾಧ್ಯತೆಗಳು ಇದೆ. ಈ ಸೂಚನೆಯನ್ನ ಈಗಾಗಲೇ ಹಲವು ಸಚಿವರು ಸೇರಿದಂತೆ ಸಿಎಂ ಕೂಡ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಿಎಂ ಮೂಲಕ ಮತ್ತೆ ಸಚಿವ ಸಂಪುಟಕ್ಕೆ ಸೇರೋದಕ್ಕೆ ರಾಜಣ್ಣನವರು ತೆರೆಮರೆಯ ಕಸರತ್ತನ್ನು ಶುರು ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವತ್ತಿನ ಡಿನ್ನರ್ ಮೀಟಿಂಗ್ ಕೂಡ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸ ಮೂಡಿಸೋದಕ್ಕೆ ಕಾರಣವಾಗಿರುವಂತದ್ದು ನೀತಿ.
ಸ್ವಾಮಿ, ಈಗ ಸಿಎಂ ಕೂಡ ಈ ಡಿನ್ನರ್ ಮೀಟಿಂಗಿಗೆ ಹೋದ್ರು ಅಂತ ಹೇಳಿದ್ರೆ ಅದು ಯಾವ ಥರದ ಮೆಸೇಜ್ ಪಾಸ್ ಆಗ್ಬೋದು? ಯಾಕಂದ್ರೆ ರಾಜಣ್ಣ ಅವರನ್ನ ಪಕ್ಷದಿಂದ ಹೊರಗಿಡಲಾಗಿದೆ. ಇಂಥ ಸಂದರ್ಭದಲ್ಲಿ ಅವರೊಂದು ಡಿನ್ನರನ್ನು ಅರೇಂಜ್ ಮಾಡ್ತಾರೆ, ಅದಕ್ಕೆ ಖುದ್ದಾಗಿ ಸಿಎಂ ಕೂಡ ಹೋಗ್ತಾರೆ ಅಂತ ಅಂದ್ರೆ ಅದು ರಾಜಕೀಯ ವಲಯದಲ್ಲಿ ಯಾವ ಥರ ಮೆಸೇಜ್ ಪಾಸ್ ಆಗಬಹುದು ಅಂತ ಸ್ವಾಮಿ?
ಖಂಡಿತ ನೀತಿ, ಈಗಾಗಲೇ ಸಚಿವ ಸಂಪುಟದಿಂದ ರಾಜಣ್ಣವರನ್ನ ವಜಾ ಮಾಡಲಾಗಿದೆ. ಒಂದು ಕಡೆ ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ರು, ಸರ್ಕಾರ ತಮ್ಮದೇ ಸರ್ಕಾರದ ವಿರುದ್ಧ ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಅದರಲ್ಲೂ ನವೆಂಬರ್ ಕ್ರಾಂತಿ ಎಂಬ ಒಂದು ಹೇಳಿಕೆ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಅಂದ್ರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಕುತೂಹಲದಿಂದ ನೋಡ್ತಾ ಇರಿ, ಆ ನಿಮಗೆ ಗೊತ್ತಾಗುತ್ತೆ ಎಂಬ ಹೇಳಿಕೆಯನ್ನ ಕೊಡ್ತಾ ಇದ್ರು. ಇದು ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗೋದ್ರ ಜೊತೆಗೆ ವಿಪಕ್ಷಗಳಿಗೆ ಆಹಾರ ಕೂಡ ಆಗಿತ್ತು. ಈ ಹಿನ್ನೆಲೆಯಲ್ಲಿ ರಾಜಣ್ಣನವರು ಕೊಡ್ತಿದ್ದಂತ ಒಂದು ಹೇಳಿಕೆಗಳ ಹೇಳಿಕೆಗಳು ಹೈಕಮಾಂಡ್ ಅಂಗಳಕ್ಕೂ ಹೋಗಿತ್ತು. ಹೈಕಮಾಂಡ್ ನಾಯಕರಿಗೆ ರಾಜ್ಯ ನಾಯಕರು ಕೂಡ ಒಂದಿಷ್ಟು ದೂರನ್ನ ಕೊಟ್ಟಿದ್ರು. ಅಂದ್ರೆ ರಾಜಣ್ಣನವರಂತ ಹೇಳಿಕೆಗಳು ಪಕ್ಷದ ವಲಯದಲ್ಲಿ ಸಾಕಷ್ಟು ಡ್ಯಾಮೇಜ್ ಮಾಡ್ತಾ ಇದೆ. ಹಾಗಾಗಿ ನೀವು ನೇರವಾಗಿ ಎಚ್ಚರಿಕೆಯನ್ನ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಬೇಕು ಅನ್ನೋದು ಕೂಡ ಕೆಲ ರಾಜ್ಯ ನಾಯಕರು, ರಾಜ್ಯ ಕಾಂಗ್ರೆಸ್ ನಾಯಕರು ದೂರನ್ನ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಲಾಗಿತ್ತು.
ಈ ಬೆಳವಣಿಗೆ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಎಚ್ಚರಿಕೆಯ ಸಂದೇಶವಾಗಿತ್ತು. ಅಂದ್ರೆ ತಮ್ಮದೇ ಸರ್ಕಾರ, ತಮ್ಮದೇ ನಾಯಕರ ವಿರುದ್ಧ ಯಾರಾದ್ರೂ ಹೇಳಿಕೆ ಕೊಟ್ಟರೆ ಅಂತವರನ್ನ ನಾವು ಮುಲಾಜಿಲ್ಲದೆ ಸಚಿವ ಸಂಪುಟದಿಂದ ಹಾಕ್ಬೋದು ಅಥವಾ ಪಕ್ಷದಿಂದ ಹಾಕ್ಬೋದು, ಹೊರ ಹಾಕ್ತೀವಿ ಎಂಬ ನೇರವಾದ ಎಚ್ಚರಿಕೆಯ ಮೂಲಕ ಸಂದೇಶವನ್ನ ಹೈಕಮಾಂಡ್ ನಾಯಕರು ಕಳಿಸಿದ್ರು. ಇದಾದ ಬಳಿಕ ಸಚಿವ ಸಚಿವ ಸಂಪುಟದಿಂದ ಹೊರಬಿದ್ದ ಬಳಿಕ ರಾಜಣ್ಣನವರು ಒಂದಿಷ್ಟು ಹೇಳಿಕೆ, ಅಂದ್ರೆ ಷಡ್ಯಂತ್ರ ಇದೆ, ನನ್ನನ್ನು ಬೇಕಂತಲೇ ಸಚಿವ ಸಂಪುಟದಿಂದ ತೆಗೆದುಹಾಕಿರೋ ಅನ್ನೋ ಹೇಳಿಕೆ ಕೂಡ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಹಾಗಾಗಿ ಮತ್ತೆ ನಮಗೆ ಸ್ಥಾನಮಾನ ಕೊಡಬೇಕು, ಆ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕು ಅನ್ನೋದು ಕೆ ಎನ್ ರಾಜಣ್ಣನವರ ಒಂದು ಆಪ್ತ ವಲಯದಿಂದಲೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗ್ಲೇ ಒಂದು ಕಡೆ ಕ್ಯಾಬಿನೆಟ್ ರೀಶಫಲ್ ವಿಚಾರ ಒಂದು ಕಡೆ ಚರ್ಚೆ ಆಗ್ತಾ ಇದೆ, ಮತ್ತೊಂದು ಕಡೆ ಪವರ್ ಶೇರ್ ಸಿಎಂ ಕುರ್ಚಿ ಆ ವಿಚಾರಗಳು, ಬದಲಾವಣೆ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಈ ಮೂಲಕ ಮತ್ತೆ ಆ ಸಿಎಂ ಬಣದಿಂದ ಶಕ್ತಿ ಪ್ರದರ್ಶನಕ್ಕೆ ಮುಂದಾಯ್ತಾ ಎಂಬ ಚರ್ಚೆಗಳು ಕಾಂಗ್ರೆಸ್ ಆಂತರಿಕ ವಲಯದಲ್ಲಿ ಸಾಕಷ್ಟು ನಾನಾ ರೀತಿಯ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಇವತ್ತಿನ ಡಿನ್ನರ್ ಮೀಟಿಂಗ್ ಹಾಗೂ ಇವತ್ತಿನ ನಾಯಕರ ಸಭೆ ಕಾಂಗ್ರೆಸ್ ವಲಯದಲ್ಲಿ ಮುಂದೆ ಯಾವ ರೀತಿ ಒಂದು ಸಂಚಲನ ಮೂಡಿಸುತ್ತೆ ಅನ್ನೋದು ಕೂಡ ಕುತೂಹಲ ಮೂಡಿಸ್ತಾ ಇದೆ. ಕಾದು ನೋಡ್ಬೇಕಾಗಿರುವಂತದ್ದು ನೀತಿ.
ಫೈನ್, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.